ಯಾರ ಮುಂದರೆ ಮಾತಾಡ್ಬೇಕ, ನಮ್ಮ ಮುಂದೆ ನಿಮ್ಮ ಮಾತುಗಳು ಒಟ್ಟ ನಡೀದಿಲ್ಲ.
ಹೌದು, ನಡೀದಿಲ್ಲ.
ಗೌಡ್ರ ದಯಮಾಡಿ ಒಂದ್ ಎರಡು ಸೆಕೆಂಡ್ ನೀವು ನೀವು ಪಕ್ಕಾದಿರಿ ಅಂತೇಳಿ ನಿಮ್ಮ ಮುಂದೆ ಮಾತಾಡತ್ತದ. ಈ ದೈವದ ಕೈಲೇ ಒಂದ್ ಜರ ನಾ ವಿಚಾರ ಮಾಡಿ ಮಾತಾಡೋದಿನಿ, ಈ ದೈವಕ್ಕೆ ವಿಚಾರ ಮಾಡಿ ನಿಮಗೂ ವಿಚಾರ ಮಾಡ್ತೇನೆ. ಚಾದಾನ ಚಾದಾನ ಚಾಪಡಿ ಅಗಲಿಸ್ಬೇಕಂದ್ರ ಮಂಗಳಾರತಿ ಇವತ್ತು ಊರಾಗ ನಾ ಮಾಡ್ತೇನೆ.
ಹಾ ಹೌದು,
ಇಲ್ಲ ಚಾದಾಗ ಚಾಪಡಿ ಕೂಡ್ಸೇ ಕುಡಿತಾರಂದ್ರ ಆರತಿ ಇವತ್ತು ನೀ ಮಾಡಿ. ಯಾಕ್ರಿ ಅದನ್ನ ಅಗಲಿಸ್ಬೇಕಿಲ್ರಿ? ಅಗಲಸದಾಗ ಚಾ ಕುಡಿತೇವಲ್ಲ, ಸುಮ್ಮ ಚಾಪಡಿ ನಗ್ತೀರ.
ಎರಡು ಕೂಡ್ಸೆ ಚಾ ಪುಡಿ ಆದ್ರೂ ಕೂಡ ಹೋಗ್ತಿರೋ, ಹೆಂಗ್ ಕುಡ್ಲಕತ್ತೀರಿ ಈಗ ಕಕ್ಕಾರ?
ಏ ಒಟ್ಟ ಇವ್ರನ್ನ ನಾಟಿಸ್ಕೊಡುದಿಲ್ಲ ಜರ ತಡಿ.
ಹಾ ಹಾ,
ಪೃಥ್ವಿ ಆಪ ತೇಜಿ ವಾಯು ಆಕಾಶ ಪಂಚಮಹಾಭೂತ ಶರೀರ ಎಲ್ಲ ಕೂಡಿ ಈ ದೇಹ ಹುಟ್ಟ್ಯದ.
ಆಕಾಶ ಹುಟ್ಟ್ಯದ ಹುಟ್ಟ್ಯದ
ಇದು ಎದಕ್ಕೆ ಹುಟ್ಟ್ಯದ? ಪಂಚಮಹಾಭೂತದ ಶರೀರ, ಪಂಚಮಹಾಭೂತಗಳ ಕೂಡ
ಕೂಡದಾಗ ಸ್ವಲ್ಪ ಗಪ್ರಿ ಕಕ್ಕ, ಗಪ್ರಿಪ್ಪ.
ನೀವು ಇಲ್ಲ ಮೂಲ್ಯಾಗಿನವ್ರು ಹೇಳ್ರಿ, ಇಲ್ಲಿ ಮೂಲ್ಯಾಗಿನವ್ರು ಇಲ್ಲಂದ್ರೆ ಗಪ್ಕೊಂಡು
ಒಟ್ಟ ಹೇಳ್ತ ನೋಡ್ರಿ. ಈಗ ಈ ಕಂಬ ಹಿಡ್ಕೊಂಡಿದ್ ಏನು ಮಂದಿ ಅಂದ್ರೆ ಇದು ಇದು ಬಂಗಾರ ಬಂಗಾರ ಇಲ್ಲೇ ಇಲ್ಲೇ ನೋಡಿ ಗದ್ಲ ಅಂತಂದ್ರ ತಾಯಿ ಗರ್ಭ ಬಿಟ್ಟು ಇದು ಅಗಲೇಬೇಕಾಗ್ಯದ.
ಹೌದು ಹೌದು, ಜರಾರ ಕೊಯ್. ಹಾ ಹಾ, ಅಗಲೇಬೇಕಾಗ್ಯದ,
ತಾಯಿ ಗರ್ಭ ಬಿಟ್ಟು ಇದು ಅಗಲತ್ತಂದ್ರೆ ಜಗತ್ತದಾಗ ಇದ್ರ ನಾಮ ಹೆಸರು ಉಳಿತದ.
ಉಳಿತದ,
ಮತ್ತ ತಾಯಿ ಗರ್ಭದಾಗ ಇದು ಕೂತಂದ್ರೆ ಇದ್ರ ಹೆಸರು ಉಳಿಯಂಗಿಲ್ಲ.
ಸಿಜುರನ್ ಮಾಡಿ ತೆಗಿಯಬೇಕು.
ಅದೇ
ತೆಗೆಯಬೇಕು, ಅಗಲಿಸಬೇಕದನ್ನ.
ಅದನ್ನ ಎರಡು ಅಗಲಿಸಬೇಕ.
ಹೌದು ಹೌದು
ಅಲ್ಲೇ ಒಳಗೆ ಬಿಟ್ರೆ ಕೆಲಸ ಕೊಡುದಿಲ್ಲ.
ಹೌದು ಹೌದು, ಇದು ಅಧ್ಯಾತ್ಮ ವಿಷಯ.
ಚಂದ್ರು ಮಸ್ತಾರ ಪಕ್ಕ ಅರ್ಥ ಮಾಡ್ಕೋರಿ.
ಹಾ
ಮನುಷ್ಯ ಎಂದ ಹುಟ್ಟುತ್ತ ನೋಡ, ಮನುಷ್ಯ ಎಂದ ಹುಟ್ಟುತ್ತ ನೋಡ, ಅಂದೇ ಪರಮಾತ್ಮ ಅವನಿಗೆ ಹಿಂದ ಬೆನ್ನಿಗೆ ಮೇಲೆ ಬರದೇ ಬಿಟ್ಟಿರ್ತಾನ.
ಹಾ ಹಾ, ಮನುಷ್ಯ ಹೌದು. ಏನು ತ್ರಿಪ?
ಈ ಜಗತ್ತೇ ಬಿಟ್ಟು ಅಗಲಬೇಕ ತಿಳ್ಕೊಂಡು ಅವತ್ತೇ ಪರಮಾತ್ಮದ್ರ ಬೆನ್ನ ಹಿಂದೆ ಬರೆದಿರ್ತಾನ.
ಹಾ, ಇಂಥ ಇಸ್ವಿ, ಇಂಥ ತಿಂಗಳ.
ಈಗ ಒಬ್ಬರಿಗೆ ನೌಕರಿ ಬರ್ತದ, ಸುಮ್ಮ ಸಾದಾ ಹೇಳ್ತೀನಿ ನಿನಗ.
ಹಾ ಹಾ,
ಒಬ್ಬರಿಗೆ ನೌಕರಿ ಬಂದು ಯಾವಾಗ ಅಪಾರ್ಟ್ಮೆಂಟ್ ಅವನಿಗೆ ಆಯ್ತು ನೋಡ, ಆ ಬೆನ್ನಪ್ಪ ಅವನ ಹಿಂದೆ ಅವನು ರಿಟೈರ್ಮೆಂಟ್ ಬರ್.
ಆಯ್ತು ನೋಡ, ಬರ್ದಿಟ್ಟಾನ.
ಹಾ ಬೈಕ್ ತೋರು.
ಓ ಈ ನ ಈ ಟೈಮ್ ಕಣ ನಿಂದ ರಿಟೈರ್ಮೆಂಟು,
ಹಾ
ಹಾ,
ಇಷ್ಟ ನಿನಗ ಡಿವಿಡೆಂಡು, ಇಷ್ಟ ನಿನಗ ಪೆನ್ಷನ್ನು.
ಟೆನ್ಷನ್ ಅಗಲೇಬೇಕಿಲ್ರಿ.
ಅಗಲೇಬೇಕು.
ಅಗಲಬೇಕಂದಾಗ ಒಮ್ಮೆ ನೀವು ಚಪ್ಪಾಳೆ ಹೊಡಿಬೇಕು ನಮಗೆ.
ಹೌದು ಹೌದು ಹೌದು, ಹಾ
ಹಾ ಹಿಂಗ ಆಗ್ಬೇಕದು. ಯಾಕಂದ್ರೆ ಹೇಳಿ ಹೊಡ್ಸ್ಕೊಳ್.
ಹೌದು.
ಇನ್ನ ಭಾಳ ಮಜಬೂತದ ಮಾತ.
ಹಾ, ಏನ್ರಿಪ್ಪ
ನಮ್ಮ ಚಂದ್ರು ಮಾಸ್ತಾರು ಗಡಬಡಕ್ ಬಿದ್ದಾರ,
ಗಡಬಡಕ್ ಬಿದ್ದು ಚಾ ಪುಡಿದೊಂದು ಕೊಟ್ಕೆ ಹೋಗಿ ಇಳಿದು ಹೋಗ್ಬಿಟ್ರು.
ಚಾ ಪುಡಿದೊಂದು ಕೊಟ್ಟು ಗಡಬಡಕ್ ಬಿದ್ದಾರ. ಹಂಗ ಚಂದ್ರು ಸರ ಗಡಬಡಕ್ ಬೀಳಾಕ್ ಹೋಗ್ಬ್ಯಾಡ್ರಿ.
ಹೋಗ್ಬೇಡ್ರಿ.
ಮಗ್ಗಲ ಯಾ ಮ್ಯಾಳದ, ಮತ್ತ ನಮ್ಮ ಎದುರಿಗೆ ಕೂತವ್ರು ಎಂಥವ್ರು ಅದಾರ, ಇದನ್ನ ತಿಳ್ಕೊಂಡ ವಾದಗಳನ್ನು ಮಾಡ್ಬೇಕಾಗ್ಯದ.
ಯಾ ಮೇಳದ ಅದಾರ ಜಜ್ಮೆಂಟ್ ಸಾಹೇಬ್ರು. ಹಾ,
ಸುಮ್ಮನ ಏನಾರೇ ಒಂದು ಮಾತಾಡಿ ಹೋಗ್ತೀನಿ ಅಂದ್ರೆ ಒಟ್ಟ ಇಲ್ಲಿ ನಡೀದಿಲ್ಲ.
ನಡೀದಿಲ್ಲ ನಡೀದಿಲ್ಲ, ಎಲ್ಲ ಗುಡು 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 ಹೆಂಗ್ ಮಾಡೋದು ನಡೀದಿಲ್ಲ.
ಏನ್
ನನಗೂ ಬರ್ತದದು.
ನೀ ಬೆದರಬೇಡ.
ನೀ ಬೆದರಬೇಡ, ಬಹಳ ಮಜಬೂತದ ಮಾತ.
ಹೌದು. ಹಾ,
ಜಗತ್ತದೊಳಗ ಅಗಲುದನ್ನೋದು ಹೆಂಗ ಶ್ರೇಷ್ಠ ಅನ್ನೋದು ಒಂದು ಮಾತು ಹೇಳ್ತೀನಿ, ತಾವೆಲ್ಲರೂ ಕೂಡಿರಿ.
ಹೆಂಗ್ ಶ್ರೇಷ್ಠ ಇದ್ರಿಪ್ಪ? ಹಾ,
ಇನ್ನ ಒಂದು ಪದ್ಯ ಹಾಡ್ದ ಚಂದ್ರು ಮಾಸ್ತರ.
ಎಂತ ಪದ್ಯ ಹಾಡಿದ್ರಿಪ್ಪ?
ಏನು ಪದ ಹಾಡ್ದ?
ಹಾ ಹಾ
ಮಾಧುಲಿಂಗ ಮಾಧುಲಿಂಗ ಹುಟ್ಟಿ ಬರ್ಬೇಕಾದ್ರ ತಾಯಿ ತಂದಿ ನಮಗ ಮಕ್ಕಳಿಲ್ಲ, ಹೆಂಗ ಮಾಡೋಣ ತಿಳ್ಕೊಂಡು ವಿಷದ ಬಾಟ್ಲಿ ಕೈಯಾಗ ಹಿಡಿದಿದ್ರು.
ಹಾ ಹಾ ಮಾಧುಲಿಂಗ. ಹಾ ಹಾ ಹೌದು, ಹಿಡಿದಿದ್ರು.
ಅವಾಗ ದೇವಲೋಕದ ಕೊರವಿ ಬಂದು ಹೇಳಲು ಏನ್ ಹೇಳಿದಳು?
ಹಾ
ದೇವಲೋಕದ ಕೊರವಿ ಬಂದೆಪ್ಪ, ನೀವು ವಿಷ ಕುಡಿಬ್ಯಾಡ್ರಿ, ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮುತ್ತೆ ಅಮೋಘ ಸಿದ್ಧದಾನ, ನಿಮಗ ಮಕ್ಕಳು ಕೊಡ್ತಾನ ಹೋಗ್ರಂದು ಕೂಡ ಜಬಗೊಂಡ ಮತ್ತು ಕನಬ ಇಬ್ಬರು ಕೂಡ್ಕೊಂಡು ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ಮುತ್ತೆ ಅಮೋಘ ಸಿದ್ಧಗೆ ನಮಸ್ಕಾರ ಮಾಡಿ ಅವ ಕಾರ್ಯಕ್ಕೆ ಭಂಡಾರ ನೀಡ್ದ.
ಹೌದು, ಅದಾನ ಬಂದು ಮಾಡಿ
ಕಾರ್ಯಕ್ಕೆ ಭಂಡಾರದಿಂದ ಮಾಧವಲಿಂಗ ಹುಟ್ಟದ.
ಹೇಳ್ಯಾರ.
ಇದಕ್ಕೆ ನನ್ನ ಶತಶತ ಒಪ್ಪಿಗೆ ಅದ, ಇಲ್ಲತ್ತ ಮಾತು ಹೇಳುದಿಲ್ಲ.
ಒಪ್ಪಿಗೆ ಅದ, ಖರೆ ಮಾತದ.
ಅದೇ ಮಾಧುಲಿಂಗ ಅದೇ ಮಾಧುಲಿಂಗ ಅರಕೇರಿ ಪಟ್ಟಣ ರಥದ ಮನೆ ಒಳಗ ತಾಯಿಗಳ ಪದ್ಮಾವತಿ ಇದ್ದಳು.
ಹಾ ಹಾ
ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮುತ್ತೆ ಅಮೋಘ ಸಿದ್ಧಿದ್ದ.
ಇದ್ದ
ದಿನನಿತ್ಯ ಅಮೋಘದ ಮುತ್ಯಾಗ ಬುತ್ತಿ ಹೋಯ್ತದ ಯಾರು? ಇದೇ ಮಾಧುಲಿಂಗ.
ಮಾಧುಲಿಂಗ ಮುತ್ತೆ
ಅವಾಗ ಬಂದು ಪದ್ಮಾವತಿ ಮುಂದೆ ನಿಂತ ತಾನ, ಯವ್ವಾ ಅಪ್ಪನ ಬಲ್ಲಿ ಹೋಗವದಿನಿ ಬುತ್ತಿ ಕಟ್ಟಂದ.
ಏನು ತನ್ರಿಪ್ಪ? ಹಾ ಹಾ
ತಾಯಿಗಳ ಪದ್ಮಾವತಿ ಕಣ್ಣಾಗಿ ನೀರು ಉಕ್ಕಿ ಬಂದು ಅವಾಗ ಕೇಳ್ತಾಳ ಪದ್ಮಾವತಿ, ಮಗ ಮಾಧು ಯಾಕೆ ಅಳ್ಳಾಕತ್ತಿದೋ, ಕಣ್ಣಾಗ ನೀರು ಯಾಕೆ ಬರ್ಲಾಕತ್ತವ ಯಾಕೆ ಬರ್ಲಾಕತ್ತವ ತಿಳ್ಕೊಂಡು ತಾಯಿಗೆ ಮಾಧುಲಿಂಗ ಕೇಳ್ದ.
ಹೌದು ಹೌದು ಹೌದು. ಏನ್ ಕೇಳಿದ್ರಿಪ್ಪ? ಮಾಧು ಕೇಳ್ದ.
ಅವಾಗ ತಾಯಿ ಪದ್ಮಾವತಿ ಹೇಳ್ತಾಳ, ಮಗು ಮಾಧು, ನಿನಗ ಬೆನ್ನ ಭುಜ ಇಲ್ಲೋ, ನಿನಗ ಅಣತಂಬ್ರಿಲ್ಲ, ಅಣತಂಬ್ರಿ ಇಸ್ಕೊಂಡು ಬಾ ತಿಳ್ಕೊಂಡ ಮಾಧುಲಿಂಗಗ ತಾಯಿ ಪದ್ಮಾವತಿ ಹೇಳಿದಳು.
ಏನ್ ಹೇಳಿದ್ರಿಪ್ಪ? ಹಾ ಹಾ ಇಲ್ಲೋ, ಹೌದು, ಹಾ ಹಾ ಹೇಳಿದಳು.
ಅವಾಗ ತಾಯಿ ಮಾತು ಕೇಳಿ ಮಾಧುಲಿಂಗ ತಂದೆಗೆ ಬುತ್ತಿ ತಗೊಂಡು ಅರಕೇರಿ ಪಟ್ಟ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದ.
ಕೇಳಿ ಬಂದ.
ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ತಂದೆ ಮುಂದೆ ಬುತ್ತಿ ಇಟ್ಟು ನಮಸ್ಕಾರ ಮಾಡಿ ದೂರ ಕೂತ.
ಹಾ ಹಾ ಹಾ
ಅವಾಗ ಅಂಶದ ಮುತ್ಯ ಬುತ್ತಿ ಉಣುವಂತ ಟೈಮ್ದೊಳಗೆ ಒದರ್ತಾನ ಮಾಧುಲಿಂಗಗ, ಏ ಮಾದಣ್ಣ ಊಟ ಮಾಡಬಾರೋ ಅಂದ.
ಏನತ್ತ? ಹಾ ಹಾ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಮಾಧುಲಿಂಗ ಹೇಳ್ತಾನ, ಯಪ್ಪ ನಾ ಊಟ ಮಾಡೋದಿಲ್ಲ, ನನಗ ಬೆನ್ನ ಭುಜ ಕೊಡ್ಬೇಕ ಅಂದ್ರೆ ನಾ ಊಟ ಮಾಡ್ತೇನೆ, ಇರ್ಲಿಕ್ಕ ನಾ ಊಟ ಮಾಡೋದಿಲ್ಲ ತಿಳ್ಕೊಂಡು ಮಾಧುಲಿಂಗ ತಂದೆ ಮುಂದೆ ಹಠ ಮಾಡಿ ನಿತ್ತ.
ಮಾಡೋದಿಲ್ಲ. ಹೌದು, ನಿತ್ತ.
ಅವಾಗ ಅಮೋಘಸಿದ್ಧ ಮುತ್ತೆ ಹೇಳ್ದ, ಏ ಮಾಧುಲಿಂಗ, ಅವತಾರ ಪುರುಷರು ಹುಟ್ಟಿ ಬರ್ತಾರೋ ಎಂದು ಜೇರ್ಕರ್ತ ಅವ್ರು ಹುಟ್ಟಿ ಬಂದು ನಿನ್ನ ಕೂಡಿದ್ರಂದ್ರ ಒಂದಿಲ್ಲ ಒಂದು ದಿವಸ ನನ್ನ ನಿನ್ನ ಅವ್ರು ಅಗಲಿಸ್ತಾರೋ ಅಂತ ಅವತಾರ ಪುರುಷರು ಹುಡ್ತಾರೆ, ಬ್ಯಾಡ ತಿಳ್ಕೊಂಡು ಅಮೋಘಸಿದ್ಧ ಹೇಳ್ದ.
ಏನ್ ಹೇಳ್ದ? ಹಾ ಹಾ ಹೌದು, ಹಾ ಹಾ ಹೌದು. ಮಾಧುಲಿಂಗ ಹೇಳ್ದ.
ಅವಾಗ ಮಾಧುಲಿಂಗ ಹೇಳ್ತಾನ, ಅವರು ಇವತ್ತೇ ಹುಟ್ಟಿ ನಾಳೆಗೆ ನನ್ನ ನಿನ್ನ ಅಗಲಿಸಲಿ, ಖರೆ ನನಗೆ ಬೆನ್ನ ಭುಜ ಬೇಕಂತ ತಿಳ್ಕೊಂಡು ಮಾಧುಲಿಂಗ ಹಠ ತೊಟ್ಟು ನಿಂತ ತಂದೆ ಮುಂದ.
ಏನತ್ತ? ಹುಟ್ಟಿ. ಹಾ ಹಾ ಹೌದು ಹೌದು.
ಅವಾಗ ತಂದೆ ಅಮೋಘಸಿದ್ಧ ಮುತ್ಯ ಕಾರ್ಯಕ ಭಂಡಾರ ಮಾಧುಲಿಂಗನ ಉಡಿ ಒಳಗೆ ನೀಡದ.
ಹಾ ನೀಡ್ದ.
ಆ ಕಾರ್ಯಕ ಭಂಡಾರ ಒಂದು ನಿಂಬೆ ಹಣ್ಣು ತಗೊಂಡು ಬಂದ ತಾಯಿ ನೀಳ ಯಾರು ಪದ್ಮಾವತಿ ಉಡಿಯಾಗ ಮಾಧುಲಿಂಗ ನೀಡ್ದ.
ಪದ್ಮ. ಹಾ ನೀಡ್ದ.
ಅವಾಗ ತಾಯಿ ನೀಳ ಪದ್ಮಾವತಿ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ,
ಹಾ.
ಹಾ
ಆ ಕಾರಿಕ ಭಂಡಾರ ಭಕ್ಷಣೆ ಮಾಡಿದಳು.
ಹೌದು.
ಔದು ಸಿದ್ಧ, ಬಿಳಿಯಾಣ ಸಿದ್ಧ, ಸಾಮಣ ಮುತ್ಯ, ಕಣ್ಣು ಮುತ್ಯ, ನಾಲ್ಕು ಮಂದಿ ಮಕ್ಕಳು ಹುಟ್ಟಿದ್ರು.
ಹುಟ್ಟಿದ್ರು.
ಇನ್ನ ಒಂದು ನಿಂಬೆ ಹಣ್ಣಿನಿಂದ ರೆಬಕಾದೇವಿ ಹುಟ್ಟಿದ್ಲು.
ಹೌದು.
ಈ ನಾಲ್ಕು ಮಂದಿದಿಂದ ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದರಿಂದ ನೂರ ಒಂದು ಮಂದಿ, ಹಿಂಗೆ ಸಾವಿರದ ಏಳ್ನೂರು ಸಿದ್ರು.
ಹುಟ್ಟ್ಯಾರ.
ಹಿಂಗೆ ಅಮೋಘ ಮುತ್ಯನ ಸಂಪ್ರದಾಯದಾಗ ಬೆಳೆದ. ಇದಕ್ಕೆ ನಾವು ಒಟ್ಟ ಇಲ್ಲ ಅನ್ನೋದಿಲ್ಲ.
ಹೌದು ಹೌದು ಹೌದು.
ನಾ ನಿನಗೆ ಕೇಳ್ತೀನಿ, ಈ ಸಾವಿರದ ಏಳ್ನೂರು ಸಿದ್ರು ಒಂದೇ ತವಲಿ ಕೂಡಿ ಜೇರ್ಕರ್ತ ಕೂತಿದ್ರಂದ್ರ, ಒಂದೇ ತವಲಿ ಕೂಡಿ ಕೂತಿದ್ರ ಅಮೋಘ ಮುತ್ಯನ ಸಂಪ್ರದಾಯ ಜಗತ್ತದಾಗ ಬೆಳಿತೈತೇನ್ರಿ?
ಏನ್ರಿಪ್ಪ? ಸಿದ್ರು ಹಾ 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 ಹಾ
ಅವ್ರು ಎಲ್ಲಾರು ಅಗಲ್ಯಾರ, ಎಲ್ಲಾರು ಅಗಲಿ ಎಲ್ಲಾರು ಒಂದೊಂದು ನಾಡಿಗೆ ಹೋಗ್ಯಾರ ಅಂತೇಳಿ ಅಮೋಘ ಮುತ್ಯನ ಜಗತ್ತದ ಕೀರ್ತಿ ಬೆಳೆದತ್ತೇಳಿ ಸಭಾದಾಗ ಕೈ ಎತ್ತಿ ಹೇಳ್ತಾರೆ ಪುಣ್ಯಾತ್ಮರೇ.
ಹೌದು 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 ಹೌದು.
ಇಲ್ಲ ಪರಸು ಮಾಸ್ತರ್, ನೀ ಹೇಳೋದು ತಪ್ಪಾಗ್ತದ.
ಹಾ ಹಾ
ಸಾವಿರದ ಏಳ್ನೂರು ಸಿದ್ರು ಒಂದೇ ಜಾಗದಾಗ ಕೂಡಿ ಕೂತಾರ ಅಂತ ಹೇಳಿ ಈ ಸಭಾದಾಗ ಒಬ್ಬನ ಕೈಲಿ ಹೂ ಅನಸು, ಜಗತ್ತದಾಗ ಕೂಡದ ಶ್ರೇಷ್ಠ ಅಂತ ಹೇಳಿ ಮಂಗಳಾರತಿ ಮಾಡಿ ಹೋಗ್ ಹಂಗೆ ಹೋಗುದಿಲ್ಲ.
ಹೌದು ಹೌದು.
ಏನೋ ಒಂದು ಮಾತು ಹೇಳ್ದ ಸತ್ಯಪ್ಪ ಗೌಡ್ರು, ನಾವು ಕೂಡ್ಬೇಕಾದ್ರ
ಹಾ ಹಾ ಏನ್ರಿಪ್ಪ? ಕೂಡಬೇಕಾದ್ರ
ಹಿಂದೊಮ್ಮೆ ನಾವು ಕೂಡಿದೆವು, ಈಗೂ ಮತ್ತೆ ನಮಗ್ ಕೂಡುದೇ ಬಂದದ.
ಹಾ
ಕೂಡು ಚೀಟಿನೇ ತಾಯಿ ನನಗೆ ಕೊಟ್ಟು ಕಳಿಸ್ಯಾಳ.
ಅಬಾಬಾಬಾ ಹಾ
ಅರೆ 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 ಕೂಡು ಚೀಟಿನೇ ನನಗೆ ತಾಯಿ ಕೊಟ್ಟು ಕಳಿಸ್ಯಾಳ.
ಕಳಿಸ್ಯಾಳ.
ಚಂದ್ರಮಾಸ್ತರ ಕೂಡುದು ಸರಳದ.
ಹಾ ಹಾ ಹಾ
ಇದು ಒಂದೇ ಊರು ಜನ ಇಲ್ಲ, ಸಾಕಷ್ಟು ಹಳ್ಳಿಗಳಿಂದ ಜನ ಬಂದಾರ.
ಹೌದು. ಕೂಡ್ಯಾರ.
ಇವರು ಎಲ್ಲರೂ ಕೂಡ್ಯಾರ ಕರೆ, ಬರೇ ಎಂಟು ತಾಸು ಕೂಡ್ಯಾರ, ಬರೇ ಎಂಟೇ ತಾಸ.
ಹೌದು
ಬೆಳಗಿನ ಆರು ಗಂಟೆಕ ಎಲ್ಲಾರು ಆಗಲಿ ತಮ್ಮ ತಮ್ಮ ಪ್ರಪಂಚ ಮಾಡಿದ್ರೆ ಜಗತ್ತದಾಗ ಶ್ರೇಷ್ಠ ಆಗ್ಲಕ್ ಬರ್ತದೆ. ಎಲ್ಲಾರು ಕೂಡಿ ಕೂತ್ರೆ ಕೆಲಸ ಆಗ್ತದಲ್ರಿ?
ಸರ.
ಹ ಎಲ್ಲಂದ್ರಿ ಚಂದ್ರು ಮಾಸ್ತರ?
ಹಾ ಬಿಡ್ರಿ.
ಇವ್ರನ್ನ ಬಿಡ್ರಿ, ಮನ್ಯಾಗ ಕೂಡಿರ್ತಕ್ಕಂತ ಗಂಡ ಹೆಂಡತಿ ಸಹಿತ ಅಗಲೇಬೇಕು.
ಹೌದು.
ಅಗಲದ್ರೆ ಪ್ರಪಂಚ ನಡೀತದ, ಇರ್ಲಿಕ್ಕಂದ್ರೆ ಪ್ರಪಂಚ ಇಬ್ರು ಚ ಚಂತನ ಗಂಡ ಹೆಂಡತಿ ಕೂಡಿ ಮನ್ಯಾಗ ಕೂತ್ರೆ ಸಂಸಾರ ಆಗ್ತದಲ್ರಿ ಗೌಡ್ರ?
ನಡೀದಿಲ್ರಿ.
ಪಂಚಮಹಾಭೂತಗಳಿಂದ ಜಾತಶಂ ಮರಣಂ ಧ್ರುವಂ ಶರೀರ ಸಹಿತ ಬಿಟ್ಟು ಹೋಗಲೇಬೇಕು.
ಬೇಕು.
ಹೌದು, ಕಿಲ್ಲದ ಲೆಕ್ಕ.
ಆಗಲೋದೇ ಶ್ರೇಷ್ಠ ಆಗ್ಲಕ್ಕೆ ಬೇಕು
ಅಗಲಲಾಕೆ ಬೇಕು, ಅಗಲಲಾರ್ದೆ ಏನೋ ಕೆಲಸ ನಡೀದಿಲ್ಲ.
ಬೇಕು. ನಡೆಯಲ್ಲ. ಹೌದು.
ಇಲ್ಲಿ ಎಲ್ಲ ನನ್ನ ತಾಯಿ ಬಳಗ ಕೂಡ್ಯದ.
ಕೂಡ್ಯದ.
ಯಪ್ಪ ಗೌಡ್ರ, ಒಂದು ಎರಡು ಸೆಕೆಂಡ್ ನನಗೆ ಪರ್ಮಿಷನ್ ಕೊಡ್ಬೇಕಿದ್ರಾಗೆ.
ಕೊಡಬೇಕಿದ್ರಾಗ
ಇಲ್ಲಿ ಎಲ್ಲ ನನ್ನ ತಾಯಿ ಬಳಗ ಕೂಡ್ಯದ.
ಕೂಡ್ಯದ.
ಉತ್ನಾಳ ಪರಸುವತ್ತ ಯಾವರ ಬಾಗೇವಾಡಿ ತಾಲೂಕದಾಗ ಇತ್ತು ಒಂದು ಹುಡುಗ, ಏನೋ ಮಾತಾಡಿ ಹೋಯ್ತತ್ತ ಹಿಂಗ ಅನ್ನೋದು.
ಹಾ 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 ಹಾ
ಇಂಥದೇ ಮಾತಾಡಿ ಹೋದ. ಈ ಮಾತು ಕೇಳಿ ನಮಗೆ ಆನಂದ ಆಯ್ತ ತಿಳ್ಕೊಂಡು ಈ ಸಭಾದಾಗ ಒಬ್ಬರ ಅನ್ಬೇಕು, ಕಣ್ಣಾಗಿನ ನೀರು ತೆಗಿಬೇಕ.
ಬರುವ ಸ್ಥಾನನು ನೆನಪು ಹಿಡಿಬೇಕ.
ಹಂಗ ಮಾತು ಹೇಳಿದ್ರೆ ನಾವು ಹುಟ್ಟಿದಕ್ಕೂ ಸ್ವಾರ್ಥ ಆಗ್ತದ.
ಹೌದು ಹೌದು.
ನನ್ನ ಗುರು ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಸೊನಾಳ ಹನುಮಂತ ಗೌಡ್ರು ಈ ಮರ್ತ್ಯ ಮಂಡಲದೊಳಗ ಹುಟ್ಟಿ ಸಾಕಷ್ಟು ಜಗತ್ತದಾಗ ಜ್ಞಾನ ಬಿತ್ತಿ ಬೆಳೆದು ಬಿತ್ತಿ ಬೆಳೆದು ನಮ್ಮನ್ನ ನಿಮ್ಮನ್ನ ಎಲ್ಲಾರನ್ನ ಅಗಲಿ ಹೋಗ್ಯಾರ ಕರೆ ಜಗತ್ತದಾಗ ದೇವರು ಅನಿಸ್ಕೊಂಡಾರ, ಜಗತ್ತದಾಗ ದೇವರು ಅನಿಸ್ಕೊಂಡಾರ.
ಗೌಡ್ರು ಹುಟ್ಟಿ ಬಿತ್ತಿ ಬೆಳೆದು ಹೌದು ಹೌದು
ಖರೆ ಕಣ್ಣಾಗ ನೀರು ತೆಗ್ದು ಏನು ದೊಡ್ಡ ದೊಡ್ಡ ಅಂದ್ರೆ ಸ್ವಲ್ಪ ಹುಡುಗಾರ ಹೋದ್ರು ಎಲ್ಲಾರ ಕಣ್ಣಾಗ ನೀರು ಬಂದ.
ಹಾ, ಇರ್ಲಿ ಇರ್ಲಿ. ಇಲ್ಲಿ ತಾಯಿ ಬಳಗ ಕುಡಿಯದ ಯವ್ವ ನಿಮಗೊಂದು ಮಾತು ಹೇಳೋದಿನಿ, ಇದೊಂದು ಮಾತು ತಮಗೆಲ್ಲರಿಗೆ ಹೆಣ್ಮಕ್ಳಿಗೆ ನೆನಪಿರ್ಬೇಕ.
ಹಾ ಕೂಡಿದ. ಹೌದು ಹೌದು. ಎಂತ ಮಾತ್ರಿ
ಯಾಕೆ ಹೆಣ್ಮಕ್ಳಿಗೆ ಹೇಳೋದು ಅಂತ ಕೇಳಿದ್ರೆ, ನಾ ಬರೋಣ ಎರಡು ಸಂದ ಆಯ್ತ, ಇದು ಎಲ್ಲ ನಮ್ಮ ಗಣಮಕ್ಕಳ ಕಂಪನಿ ಜರ ದಾಂದ್ಲಿ ಮಾಡ್ತದ.
ಯಾಕೆ ಹೇಳ್ಬೇಕೈತ್ರಿ ಹೆಣ್ಮಕ್ಳಿಗೆ? ಹಾ ಹೌದು.
ಖರೆ ಹೆಣ್ಮಕ್ಳು ಒಟ್ಟ ದಾಂದ್ಲಿ ಎಲ್ಲಾರ್ದೆ ಸುಮ್ಮ ಕೂತಾರ, ಅವ್ರು ಏನ್ ಮಾಡ್ತಾರ ಮಾಡ್ಲತ್ತ ಕೂತಾರ.
ಕೂತಾರ.
ಅದರ ಸಲುವಾಗಿ ಯವ್ವ ನಿಮ್ಗೊಂದು ಮಾತು ಹೇಳೋದದ.
ಏನ್ರಿಪ್ಪ?
ಏನ್ ಹೇಳೋದದ ಮಾತಂತ ಕೇಳಿದ್ರೆ, ಕೂಡಿರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಕೂಡಿರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ ಗರತಾಗಿರು ನೀ ಮನಿ ಒಳಗ, ತಲೆ ತುಂಬ ಹೊರಬೇಕು ಶರಗ ಬಾಗಿ ನಡಿರಿ ಭಾವ ಮೈದುನಗ, ಹಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡಿರಿ ಹುಚ್ಚ ಗಂಡಗ, ಕೆಟ್ಟ ಕರ್ಮ ತುಳಿರಿ ಕಾಲಾಗ ಧರ್ಮದ ಬುಟ್ಟಿ ಹಿಡಿರಿ ಬಗಲಾಗ, ಮುಕ್ತಿ ಹೂವ ಮುಗದುರು ಬೀಗ ಹಚ್ಚಿ ಜೆಂಡ ಮೆರಿರಿ ಜಗದಾಗ, ತವರೂರ ಅಂಗಳದಾಗ ಆಡಿದೆ ನನ್ನ ಹೆಗಲ ಮ್ಯಾಗ, ತಾಯಿ ತಂದೆ ತೀರಿದ ಮ್ಯಾಗ ಮುಳುಗಿರಿ ನನ್ನವ್ವ ಕಣ್ಣಿರ ಒಳಗ ಅಂತೇಳಿ ಮಾತು ಹೇಳ್ತಾರ.
ಹಾ ನಿಮಗ. ಹೌದು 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 ಹೌದಾ ಹೌದು ಹೌದು ಹೌದ್ ಹೌದು ಹೌದು.
ಇದೇ ಮಾತೆ ಯಾಕೆ ಹೇಳ್ತಾರ?
ಹಿಂಗ್ಯಾಕೆ ಹೇಳ್ತಾರಿಪ್ಪ?
ಈ ಗುಡುಕ್ಷೇತ್ರ ಗ್ರಾಮದೊಳಗೆ ಪುಣ್ಯಾತ್ಮರ ನಿಮ್ಗೆಲ್ಲರಿಗೆ ಗಣಮಕ್ಕಳು ಹೇಳ್ತೀನಿ ಸದ್ ಮಾತಾ.
ಗ್ರಾಮದೊಳಗ ಹಾ ಹಾ
ಈ ಗುಡುಕ್ಷೇತ್ರ ಗ್ರಾಮದೊಳಗ ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸಿಕೊಂಡು ಅಣ್ಣ ಅಂಬಗಲನ್ನ ಚಾಟ ಆಡ್ತಿದ್ದ.
ಹೌದು ಇದ್ದಾಗ ಹೌದ್ ಆಟ ಆಡ್ತಿದ್ದ.
ಏನತ್ತಿದ್ದ ಅಣ್ಣ ಅಂತ ಕೇಳಿದ್ರೆ, ನನ್ನ ತಂಗಿನ ನಾ ಎಂತ ಗ್ರಾಮಕ್ಕೆ ಮಾಡಿ ಕೊಡ್ಬೇಕಪ್ಪ ಅಂತ ಕೇಳಿದ್ರೆ, ಬೆಳಗಾವಂತ ಶಾರು ಪಟ್ಟಣ ಇರ್ಬೇಕ, ನನ್ನ ತಂಗಿ ಗಂಡ ಗುಣದಾಗ ಶ್ರೀರಾಮಚಂದ್ರ ಇದ್ದಂಗಿರ್ಬೇಕ, ಅಂತ ಮನೆತನಕ್ಕೆ ನನ್ನ ತಂಗಿನ ಮಾಡಿ ಕೊಡ್ಬೇಕಂತ ತಿಳ್ಕೊಂಡು ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಣ್ಣ ಆಟ ಆಡ್ತಿದ್ದ.
ಏನತ್ತಿದ್ರಿಪ್ಪ? ಹಾ ಹಾ ಹೌದ್ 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 ಹೌದು
ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದು ವಯಸ್ಸು ತಂಗಿಗೆ ತುಂಬಿ ಬಂದು, ಪುಣ್ಯಾತ್ಮರ ನಿಮ್ಮ ಅಕ್ಕ ತಂಗಿಯರು ನೀವು ಬೇರೆ ಊರಿಗೆ ಮಾಡಿ ಕೊಟ್ರಿ.
ಹೌದು ಕೊಟ್ರಿ.
ಕೆಲವೊಂದು ಕಾಲ ಕೆಲವೊಂದು ದಿವಸ ಗತಿಸಿದ ನಂತರ ಆ ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ತೀರ್ಕೋತಾರ.
ಹಾ ಹೌದು.
ತಾಯಿ ತಂದೆ ತೀರ್ಕೊಂಡ ಬಳಿಕ ಹೆಣ್ಣು ಮಕ್ಕಳಿಗೆ ಗಂಡನ ಮನೆ ಒಳಗೆ ಹಾಲ ಸಕ್ಕರೆ ತುಪ್ಪನೇ ಊಟ ಮಾಡ್ಲಿ, ಕರೆ ತವ್ರ ಮನೆ ಒಳಗ ಬರೇ ಖಾರ ರೊಟ್ಟಿನೇ ಉಳ್ಳಿ, ಕರೆ ತವ್ರ ಮನೆ ಮೇಲೆ ಹೆಣ್ಣಿನ ಕಳ್ಳ ಯಾವತ್ತೂ ಇರ್ತದ.
ಹಾ ಮಾಡ್ಲಿ ಇರ್ತದ್ರಿಪ್ಪ ಆಶಾ.
ಆ ಆ ತಾಯಿ ಗಂಡನ ಮನೆಯಾಗ ಕೂತು ವಿಚಾರ ಮಾಡ್ತಾಳ, ಈ ಗುಡಿಕ್ಷೇತ್ರ ಗ್ರಾಮದೊಳಗ ಲಕ್ಷ್ಮೀ ದೇವಿ ಜಾತ್ರೆ ಅದ, ನನ್ನ ತಾಯಿ ಸತ್ರ ಏನಾಯ್ತು, ನನ್ನ ತಂದೆ ಸತ್ರ ಏನಾಯ್ತು, ನನ್ನ ಅಣ್ಣದನ ನನ್ನ ತಮ್ಮದನ, ಅಣ್ಣನ ಮಕ್ಕಳದವ ತಮ್ಮನ ಮಕ್ಕಳದವ ತಿಳ್ಕೊಂಡು ಪುಣ್ಯಾತ್ಮರೇ ನೀವು ಕರೀಲಾರ್ದನೆ ಬಂದ ಹೆಣ್ಣು ಮಗಳ ನಿಮ್ಮ ಮನೆ ಬಾಕಲಿಗೆ ಬಂದು ನಿತ್ತಳಂದ್ರ ಆಕಿನ ಯಾರೂ ಪರದೇಶಿ ಮಾಡಬ್ಯಾಡ್ರಿ, ಆಕೆಗೆ ಬಂಗಾರ ಕೊಡಬ್ಯಾಡ್ರಿ, ಬೆಳ್ಳಿ ಕೊಡಬ್ಯಾಡ್ರಿ, ರೊಕ್ಕ ರೂಪಾಯಿ ನಿಮ್ಮ ಅಕ್ಕ ತಂಗಿರಿ ನೀವು ಯಾರು ಕೊಡ್ಲಿಕ್ಕೆ ಹೋಗ್ಬ್ಯಾಡ್ರಿ ಪುಣ್ಯಾತ್ಮರೇ.
ಯಾನತ್ತ? ಹೌದು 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 ಹಾ ನಿತ್ತಳಂದ್ರ ಹಾ ಹಾ ಹೌದು ಹೌದು ಹಾ ಹಾ
ತಾಯಿ ತಂದೆ ಕಳ್ಕೊಂಡು ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನೆ ಬಾಕಲಿಗೆ ನಿಂತ್ರಂದ್ರ ಅವ್ರನ್ನ ಪರದೇಶಿ ಮಾಡ್ಲಾರ್ದೇನೆ ಒಂದು ಚರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಕಲ ಒಳಗೆ ಕರ್ಕೊಂಡ್ರಂದ್ರ ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ.
ಹೌದು
ಸೊನ್ನೆ ಗೌಡ್ರು ಮಾತೇ ಇದು.
ಹೌದ್ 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 ಹೌದ್.
ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಯಾರಿಗೆ ಅರ್ಥ ಆಗ್ತದ್ರಿಪ್ಪ?
ಯಾರ ತಾಯಿ ತಂದಿನ ಕಳ್ಕೊಂಡು ಅಣ್ಣನ ಮನೆ ಬಾಗಿಲಿಗೆ ತಮ್ಮನ ಮನೆ ಬಾಗಿಲಿಗೆ ಹೋದಕರ ಅಣ್ಣನ ಹಂಡ್ರು ತಮ್ಮನ ಹಂಡ್ರು ಯಾರಿಗೆ ನಿಂದೆಲ್ಲ ಮಾತು ಮಾತಾಡ್ತಾರ ನೋಡ, ಅವ್ರಿಗೆ ಅಷ್ಟೇ ಅರ್ಥ ಆಗ್ತೈತಿ.
ಹಾ
ಉಳ್ದಾನವ್ರಿಗೆ ಕಷ್ಟ ಅರ್ಥ ಆಗುದಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹೌದ್ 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 ಹೌದು.
ಓ ಚಂದ್ರಮಾಸ್ತರ ಬಂದ ಹೋಗೋಣ ನೋಡ್ ಮಾರಿಯಲ್ಲಿ.
ಹಾ ಹಾ ಹೆಂಗ್ ಹೊಕ್ಕಾವ್ ಕಣ್ಣೀರ.
ಇದು ಮನುಷ್ಯ ಜ್ಞಾನದೊಳಗೆ ಮಾತಾಡಿದ್ರೆ ಅವ್ರ ಮನಸ್ಸಿಗೆ ಮುಟ್ಟಿ ಮಾತು ಹೋಗ್ತಿರ್ಬೇಕ.
ಹೌದ್ ಹೌದ್ ಹೌದ್.
ಆ ಜನರ ಮನಸ್ಸಿಗೆ ಮುಟ್ಟಿ ಮಾತು ಹೇಳ್ಬೇಕ.
ಹಾ ಹಾ
ಸುಮ್ಮ ನಾನೇ ಶಾಣೆ ಅಂತ ಹೇಳಿ ಹಿಂಗ ಮಾತು ಹೇಳುದಿಲ್ಲ.
ಹೌದು.
ಜನರಿಗೆ ಆನಂದ ಆಗ್ತದೋ ಏನೋ ಇಲ್ಲೋ.
ಹಾ ಇಲ್ಲೋ.
ನಮ್ಮ ಕಾಕ ನೋಡು ಗಂಡ್ಮಕ್ಳಿಗೆ ಸಹಿತ ಕಣ್ಣಾಗ ನೀರು ಬರ್ತಾವ, ಸುಮ್ಮ ಹುಡುಗ ಹುಡುಗಾಟಿಗೆ ಬರಂಗಿಲ್ಲ.
ಹೌದ್ ಹೌದು ಹೌದು ಹೌದು
ಅದು ಅದರೊಳಗೆ ಯಾರು ಮುಳುಗಿರ್ತಾರ ನೋಡ ಅವ್ರಿಗೆ ಅಷ್ಟೇ ಅದ್ರ ಅರಿವು ಆಗ್ತದೆ, ಉಳ್ದಾನವ್ರಿಗೆ ಅರಿವ ಆಗುದಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಆಗಂಗಿಲ್ಲ. ಹೌದು.
ಬಹಳ ಗೌಡ್ರು ಮಾತಾಡಿದಾರೆ.
ಮಾಸ್ತರ, ತಾಯಿ ತಂದೆ ಬಂಧು ಬಳಗ ಎಲ್ಲವನ್ನು ಬಿಟ್ಟು ಅಗಲಿ ಬಂದು ಗಂಡನ ಕೂಡಿದಾಗ ಗಂಡನ ಮನೆಯನ್ನು ಶ್ರೇಷ್ಠ ಮಾಡಿದ್ದೇ ಹೆಣ್ಣು.
ಹೆಣ್ಣು
ಹೆಣ್ಣು
ಅಗಲಿದ ಆ ಮನೆ ಅಗಲಿದಾಗ ಇಲ್ಲಿ ಕೂಡಿದಾಗ ಗಂಡನ ಮನೆ ಶ್ರೇಷ್ಠ ಆತು. ಒಳ್ಳೆಯ ಸದ್ಭಾವನೆಯಿಂದ ಒಳ್ಳೆಯ ಇದ ಅನುಭವದಿಂದ ನಡೆಯತಕ್ಕಂಥ ಹೆಣ್ಣು ಮಗಳಿಗೆ ಅಗಲಿದ ಮೇಲೆ ಶ್ರೇಷ್ಠತೆ ಬಂತು.
ಬತ್ತು.
ನನ್ನ ಅಭಿಪ್ರಾಯ, ತಮ್ಮ ಅಭಿಪ್ರಾಯ?
ಬಹಳ ಉತ್ತಮದ ಮಾತ.
ಹೌದು ಹೌದು, ಶ್ರೇಷ್ಠ ಮಾತ.
ತಾಯಿ ತಂದೆ ಬಂಧು ಬಳಗ ಅಣ್ಣ ತಮ್ಮ ಇವ್ರನ್ನ ಎಲ್ಲಾರನು ಅಗಲಿ ಬಂದಾಳ ಅಂತ ಹೇಳಿ ಆ ಮನೆ ಜ್ಯೋತಿಯಾಗಿ ಬೆಳಗಲಾಕ ಬರ್ತದೆ.
ಹೌದು.
ಇರ್ಲಿಕ್ಕಂದ್ರೆ ಗೌಡ್ರ ಬೆಳಗಲಾಕ ಬರುದಿಲ್ಲ.
ಅಲ್ಲೇ ತಾರು ಮನ್ಯಾಗ ಕೂತ್ರು ಬೆಳಗ್ಲಾಕ್ ಬರಲ್ರಿ.
ಉಡತಡಿ ಒಳಗ ಹುಟ್ಟಿ ಬಂದಳು.
ಯಾರು?
ಅಕ್ಕ ಮಹಾದೇವಿ
ಹಾ
ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ.
ಶೆಟ್ಟಿ ಸುಮಿತ. ಹೌದ್.
ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ ಹೊಟ್ಟಿ ಹುಟ್ಟಿ ಬಂದಳು ಯಾರು?
ಯಾರು?
ಮಾದೇವಿ ಅಕ್ಕ.
ಮಾದೇವಿ ಅಕ್ಕ.
ಮಾದೇವಿ ಅಕ್ಕ ಹುಟ್ಟಿ ಬಂದಳು. ಆಕಿನ ರೂಪ ಲಾವಣ್ಯ ನೋಡಿ ಕೌಶಿಕ ಮಹಾರಾಜ ಆಕಿನ ಮ್ಯಾಲ ಮನಸ್ಸು ಮಾಡ್ದ.
ಹಾ ಕೆಟ್ಟ ಕೌಶಿಕ.
ಬೆನ್ನ ಹತ್ತಿದ.
ಕೌಶಿಕ ಮಹಾರಾಜ ಆಕಿನ ಮ್ಯಾಲ ಮನಸ್ಸು ಮಾಡಿ ತಂದೆ ನಿರ್ಮಲ ಶೆಟ್ಟಿ ತಾಯಿ ಸುಮತಿ ಬಲ್ಲಿ ಹೋಗಿ ಕೇಳ್ದ, ನಿನ್ನ ಮಗಳನ್ನ ಕೊಟ್ಟು ನನಗೆ ಲಗ್ನ ಮಾಡ್ಬೇಕ, ನಾ ಲಗ್ನ ಮಾಡ್ಕೊಳ್ಳೋದಿನಂದ ಯಾರು?
ಯಾನತ್ತ? ಯಾರು?
ಕೌಶಿಕ ಮಹಾರಾಜ.
ಹೌದು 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 ಹೌದು.
ಅವಾಗ ತಾಯಿ ತಂದೆ ರಾಜನ ಮಾತು ಮೀರಬಾರ್ದಂತ ಹೇಳಿ ಆಯ್ತ್ರಿ ನಾವು ಹೆಣ್ಣು ಕೊಡ್ತೀವಂದ್ರು.
ಹೇಳಿ. ಹೌದು.
ಖರೆ ಅಕ್ಕ ಮಾದೇವಿ ಮನಸ್ಸಿನ್ಯಾಗ ಅದು ಇದ್ದಿದ್ದಿಲ್ಲ.
ಹಾ ಹಾ ಹೌದು ಹೌದು.
ಅವಾಗ ಬೆನ್ನ ಹತ್ತದ ಯಾರು?
ಕೌಶಿಕ.
ಕೌಶಿಕ ಮಹಾರಾಜ ಬೆನ್ನ ಹತ್ತದ.
ಹೌದು
ಅವನ ಕೈಯಾಂದ ಅಕ್ಕ ಮಾದೇವಿ ಕಡ್ಯಾಕಾಗಿ ಅಗಲದಳು.
ಹೌದು.
ಜೇರ ಅವನು ಕೂಡನೇ ಕೂಡಿ ಕೂತಿದ್ರ ಮಹಾದೇವಿ ಅಕ್ಕನ ಹೆಸರು ಜಗತ್ತದಾಗ ಉಳಿತಿದ್ದಿಲ್ರಿ ಗೌಡ್ರ.
ಉಳಿತಿದ್ದಿಲ್ಲ ಕೀರ್ತಿ.
ಅವನ ಅಗಲಿ ಅನುಭವ ಮಂಟಪ ಹೊಕ್ಕು ಜಗತ್ತದಾಗ ವಯಸ್ಸು ಸಣ್ಣಕ್ಕಿದ್ರು ಆಕೆಗೆ ಜಗತ್ತಿನ ಅಕ್ಕ ಅಂದದ ತಾಯಿ ತಂದೆಯನ್ನ ಮತ್ತು ಕೌಶಿಕ ಮಹಾರಾಜರ ಅಗಲಿ ಬಂದಳ ಅಂತ ಹೇಳ ಆಕಿನ ಹೆಸರು ಜಗತ್ತದಾಗ ಉಳಿದದ.
ಅಗಲಿ ಹೊಕ್ಕು ಉಳಿದದ ಶ್ರೇಷ್ಠದ.
ಇದು ಅಗಲುದು ಶ್ರೇಷ್ಠದ.
ಹೌದು
ಬಹಳ ಮಾತಾಗಬಾರದು.
ಹೌದು ಹೌದು.
ಜ
ಹಾ ಆಯ್ತ್ರಿ.
ನಾವು ಬಹಳ ಲೆಕ್ಕ ಮೇಲೆ ಹೋಗ್ತೀವಿ.
ಹಲೋ,
ಇರ್ಲಿ.
ಬಹಳ ವಿನಯದ ಮಂದಿ ಅದ ಇದು.
ಹೌದು ಹೌದು.
ಯಾಕಂತ ಕೇಳಿದ್ರೆ ನನಗೆ ಗುರುತಾಗ್ತದ.
ಸದ್ಭಾವನೆ ಮಂದಿ ಅದ. ಹಾ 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 ಭಾಳ ಆನಂದ ಆಗೈತ್ರಿ ನಿಮಗೆ.
ಈ ಮಂದಿ ನೋಡಿ ಬಹಳ ಆನಂದ ಆಗ್ಯದ ನನಗೆ. ನಿಮಗೆಲ್ಲರಿಗೂ ಇಲ್ಲಿ ಕೂತವ್ರಿಗೆ ಹೇಳ್ತದು, ಇಲ್ಲಿ ಫೋನ್ಯಾಗ ಮಾತಾಡಿದವರು ಅದಾರ, ಇಲ್ಲಿ ಫೋನ್ಯಾಗ ಮಾತಾಡಿದವರು ಅದಾರ.
ಏನ್ರಿಪ್ಪ? ಹಾ, ಫೋನ್ಯಾಗ. ಹಾ ಹಾ
ಅಂಕಲಗುಡಿ ಕ್ಷೇತ್ರ ಕಾರ್ಯಕ್ರಮ ಸತ್ಯಪ್ಪ ಗೌಡ್ರು ನನಗೆ ಫೋನ್ ಹಚ್ಚಿ, ಪರಸು ಮುರುಘಾನೂರದ ಚಂದ್ರು ಮಾಸ್ತರ್ ನಾವು ಕೊಡೋರದೀವು, ಅವನ ಜೋಡಿ ಒಂದು ಚಲೋ ಗಡಿ ಯಾವಾಗಾಗ್ತದ ಒಂದು ಮ್ಯಾಳ ಆಯ್ಕೆ ಮಾಡಿ ಕೊಡು ಅಂದ್ರೆ ನನಗೆ.
ಹಚ್ಚಿ. ಹೌದು. ಹಾ ಹಾ ಗೌಡ್ರೆ.
ಗೌಡ್ರೆ ಮ್ಯಾಳ ಆಯ್ಕೆ ಮಾಡಿ ಕೊಡುವ ತಿಳ್ಕೊಂಡು ಗೌಡ್ರು ನನಗೆ ಕೇಳಿದ್ರು.
ಹಾ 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 ಯಾನಂದ್ರಿ?
ಅವಾಗ ನಾ ಅಂದೆ, ನಾ ರಗಡ ಹಾಡ್ತೀನಿ ಕರೆ ಗೌಡ್ರು ನಮ್ಮ ಮ್ಯಾಲ ಒಡನಾಟದಾರ, ನಮ್ಮ ಗೌಡ್ರು ನಮ್ಮ ನಗಲಿ ಹೋಗಿದಾರ, ಖರೆ ಸತ್ಯಪ್ಪ ಗೌಡ್ರು ಕೈ ಹಿಡಿತಾರ ನಾ ಹಿಂಗೆ ಮಾಡಿದ.
ಹಾ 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 ಹೌದು
ಮತ್ತು ಅವ್ರು ಯಾಕೋ ನನ್ನ ಬಿಟ್ಟು ಮತ್ತೊಬ್ಬರು ಕೇಳಕತ್ತಾರ, ಗೌಡ್ರ ಹಿಂತಿಂತ ಮ್ಯಾಳಗಳದಾವ ಅಂತೇಳಿ ಒಂದು ಐದಾರು ಮ್ಯಾಳಿನ ಹೆಸರ ನಾ ಹೇಳ್ದ.
ಹೇಳಿದ್ರಿ. ಹೌದು.
ಅವಾಗ ಗೌಡ್ರಂದ್ರು, ನಾಡ ನಗರ ಎಲ್ಲ ತಿರುಗಾಡಿ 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 ಬಂಟ ಮಗ ಎಲ್ಲಿ ಸಿಗುತ್ತಾನೆ ಎಲ್ಲಿ ಸಿಗುತ್ತಾನೆ ಅಂತೇಳಿ ತಿರುಗಾಡಿ ತಿರುಗಾಡಿ ಹೊಳ್ಳಿ ಬರದ್ರಾಗ ಮನೆಗೆ ಬಂಟ ಮಗ ಅದಾನಂತ ಪರಸು ನಿನಗೆ ಬರೇ ಮಾತಿನ ಅರ್ಥ ಆಗಲಿ ಅಂದ್ರೆ ಅವ್ರು ಎಷ್ಟು ಶಾಣೆ ಇರ್ತಿರ್ಬೇಕು ನೋಡ್ರಿ.
ಯಾನಂದ್ರಿಪ್ಪ? ತಿರುಗ್ಯಾಡಿ ಹೊಳ್ಳಿ. ಹಾ ಹಾ ಹಾ
ಇದನ್ನ ಮಾತಿನ ಅರ್ಥ ತಿಳ್ಕೊ ಅಂದ್ರೆ ಅವ್ರ ಕರೆ ನನಗೆ ಭಂಡಾರ ಅವಾಗ ಕೊಟ್ಟಿಲ್ಲ ನಾ.
ಹೌದು
ಇದ್ರ ಬರೇ ಮಾತಿನ ಅರ್ಥ ತಿಳ್ಕೋತ ಯಾವಾಗ ಇವ್ರು ಅಂದ್ರು ನೋಡು, ಅವಾಗ ನಾ ತಿಳ್ಕೊಂಡೆ ಇವ್ರು ಎಲ್ಲರ ಹೆಸರು ಕೇಳಿ ಭಂಡಾರ ಗೌಡ್ರು ನನಗೆ ಕೊಡೋರು.
ಹೌದು ಹೌದು.
ಮರುದಿವಸ ಮುಂಜಾನೆ ಎದ್ದು ನನಗೆ ಫೋನ್ ಹಚ್ಚಿದ್ರೆ ಎಲ್ಲ ಕಮಿಟಿಯವರು ಅದಾರ.
ಹದ್ದು ಹಾ ಹಾ
ಫೋನ್ ಹಚ್ಚಿ ನಿಂದು ಎಷ್ಟಾಗ್ತದೆ ಹೇಳಪ್ಪ ರೇಟ್ ಅಂತ ಕೇಳಿದ್ರು.
ಹೌದು.
ಅವಾಗ ನಾ ಒಂದೇ ಮಾತು ಹೇಳಿದ, ಈ ಅಕ್ಕಲಗುಡಿ ಕ್ಷೇತ್ರಕ್ಕೆ ನಾ ಬರ್ಬೇಕಾದ್ರೆ ಒಂದು ಕಾರಣದ ಪುಣ್ಯಾತ್ಮರೇ, ನಮ್ಮ ಗುರುಗಳು ಲಿಂಗದಾಗ ಆದ ಕರೆ ನಸಿಕಿನಾಗ ನಾಲ್ಕು ಗಂಟೆಗೆ ನಮ್ಮ ಸತ್ಯಪ್ಪ ಗೌಡ್ರಿಗೆ ನಾ ಫೋನ್ ಹೊಡೆದ, ಗೌಡ್ರ ನಮ್ಮ ಗುರುಗಳದು ಹಿಂಗೆ ಲಿಂಗದಾಗ ಆಗ್ಯಾರಂದ, ಪರಸು ಯಾನ್ ಗಾತಾಯ್ತೋ ಹುಲಿನೇ ಅಗಲತ್ತಲ ಅಂತ ಹೇಳಿ ದುಃಖ ಮಾಡಿದ್ರು.
ಏನ್ರಿಪ್ಪ? ಹಾ ಹಾ ಏನ್ರಿಪ್ಪ ಕಾರಣ? ಹಾ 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 ಹೌದು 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 ಹೌದು.
ದುಃಖ ಮಾಡಿ ನಾ ಬರ್ಬೇಕಂತ ಪ್ರಯತ್ನ ಮಾಡ್ತೇನು, ಹೊಳಿ ಬಂದದ ಹೆಂಗ್ ಮಾಡ್ಲಿ ತಿಳ್ಕೊಂಡು ಅದೊಂದು ಚಿಂತೆ ಮಾಡ್ದಂಗೆ ಮಾಡಿ ಮತ್ತೆ ಬಂದ ಜೀಪ್ ಗಾಡಿ ಕಾರ್ ಗಾಡಿ ತಗೊಂಡು ಬಂದಾರ.
ಹಾ ಮಾಡ್ತೀನು. ಹೌದು ಹೌದು.
ಬಂದ ಹೊಳಿ ಹತ್ತಿದ್ರು ಕೂಡ ಸುತ್ತ ಹೊಡೆದ ನಮ್ಮ ಗೌಡ್ರ ಅಂತ್ಯಕ್ರಿಯಾಕ ಬಂದಾರ ಸತ್ಯಪ್ಪ ಗೌಡ್ರ. ಅವ್ರ ಹಾಡೋರೆಲ್ಲ ಕಲಾವಿದರೆಲ್ಲ ಒಂದು ಪ್ರೇಮ ಇಟ್ಟು, ಯಾವಾಗ ಅಂತ ಪ್ರೇಮ ಇಟ್ಟ ನಮ್ಮ ಮಾತಿಗೆ ಒಂದೇ ಮಾತಿಗೆ ಸತ್ಯಪ್ಪ ಗೌಡ್ರು ಬಂದಾರಂದ್ರ ಈ ಅಂಕಲಗುಡಿ ಕ್ಷೇತ್ರಕ್ಕ ನಾ ರೊಕ್ಕ ಮಾತಾಡಲಾರೆ ಹೋಗ್ಬೇಕಂತ ತಿಳ್ಕೊಂಡು ಪುಣ್ಯಾತ್ಮರೇ ಮಾತಾಡಲಾರ್ದೆ ಬಂದಿ, ನಿಮ್ಮ ಊರಿಗೆ ಮಾತಾಡಲಾರ್ದೆ ಬಂದಿದ್ದ.
ಇಟ್ಟು ಹೌದು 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 ಹೌದು.
ಮತ್ತ ನಮ್ಮ ಚಂದ್ರ ಮಾಸ್ತರ್ ಅಂತಿರ್ಬೇಕ, ಪರಸು ಮಾಸ್ತರ ಮಾತಾಡಲಾರ್ದೆ ಬಂದಿದಿ, ಮುಂಜಾನೆ ಎದ್ದು ನಾಲ್ಕು ಸಾವಿರ ಅವ್ರು ನನಕಿಂತ ಕಮ್ಮಿ ಕೊಡ್ತಾರ, ಕಮ್ಮಿ ಕೊಟ್ರೆ ತಗೊಂಡ್ ಹೋಗ್ಕಿರತ್ ಹಿಂಗ ಯಾರು ಹತ್ತಿರ್ಬೇಕವ.
ಹಾ ಹಾ ಹತ್ತಿರ್ಬೇಕು.
ಚಂದ್ರ ಮಾಸ್ತರ ನೀ ನಾಲ್ಕು ಸಾವಿರ ಕಮ್ಮಿ ಅನ್ಬೇಡ, ಹತ್ತು ಸಾವಿರ ಕಮ್ಮಿ ಕೊಡ್ತಾರ ಅನ್ನ ಕರೆ ಕರೆ ಮಕ್ಕಳನ್ನ ಹೆಂಗ ನೋಡ್ಕೋಬೇಕು ಅನ್ನೋ ಕೆಪಾಸಿಟಿ ಅಂಕಲಗುಡಿ ಕ್ಷೇತ್ರದ ದೈವಕ್ಕ ಸತ್ಯಪ್ಪ ಗೌಡ್ರಿಗೆ ಆದತ್ತು ನಂಬಿ ವಿಶ್ವಾಸ ಇಟ್ಟು ಇಲ್ಲಿಗೆ ನಾ ಬಂದಿದ್ದ.
ಹಾ ಹಾ ಹೌದು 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 ಹೌದು.
ಅಂತ ಮಂದಿ ಇದು ಅದ ಅದ ಅನ್ನೋದು ಗುರುತಿಟ್ಕೊಂಡು ನಾ ಮಾತು ಹೇಳ್ತದ.
ಹಾ ಹೌದಾ? ಹಾ
ಅದಕ್ಕೆ ಜಗತ್ತದಾಗ ಅಗಲೋದು ಅನ್ನೋದು ಶ್ರೇಷ್ಠದ. ಈಗ ನಾವು ನಾಲ್ಕೈದು ಮಂದಿ ಕೂಡಿ ಸಂಘ ಮಾಡಿದೆವು, ಹತ್ತು ಮಂದಿ ಸಂಘದ.
ಹೌದು. ಮಾಡಿದೆವು. ಹೌದು
ಈ ನಾ ಹತ್ತು ಮಂದಿ ಸಂಘ ಮಾಡಿ ಡೊಳ್ಳಿನ ಪದ ಹಾಡ್ತೀವು.
ಹೌದು
ಇದು ಕೂಡಿ ಸೇವಾ ಮಾಡೋದ ಮಾಡ್ಬೇಕಾಗ್ಯದ.
ಹೌದು
ಬೆಳಗಿನ ಆರು ಗಂಟೆದಾಗ ನಾವು ಹೋಗಿ ಮತ್ತೆ ಆಗಲಿ ನಮ್ಮ ನಮ್ಮ ಪ್ರಪಂಚಕ್ಕೆ ಅಗಲದ್ರಾಗೆ ನಮ್ಮ ಸಂಸಾರ ನಡೀತದ.
ಹೌದು.
ಬೇಡ ಮನಿಗ್ ಕರ್ಕೊಂಡು ಹೋಗ್ಲ ನೀ.
ಹಾ ನೋಡ್ರಿ ಗೌಡ್ರಲ್ಲಿ ಹೆಂಗ ಹೇಳ್ತಾರ, ಮುಂದಿನ ಸಂಧಿಗೆ ನಮ್ಮ ಚಂದ್ರು ಮಾಸ್ತರು ಇವ ಹಿಂಗ್ಯಾಕೆ ನೋಡಕತ್ತಾನ?
ಹಾ ಹಾ ಸಂಧಿಗೆ ಹಾ ಹೆಂಗ ನೋಡ್ತಾನ?
ಕಣ್ಣೆ ಹಿಂಗೆ ಆಗ್ಯಾವ ನಿನ್ನು.
ಮೊಬ್ಬಾಗ್ಯಾವ.
ಏ ಇವ ಏನು ತಿಳಿದಾರ?
ಹಾ ಹಾ
ನಿಮ್ಮ ನಿಮ್ಮ ಇನ್ನ ನೀವೆಲ್ಲ ಶಾಂತಾರಿ. ಅವನಿಗೆ ಒಂಜಾರ ನನಗೆ ಮಾತಾಡೋದು ಕಡಿಮೆ ಮಾಡ್ಸರಿ, ನಾ ಮಾತಾಡೋದು ಕಡಿಮೆ ಮಾಡ್ತೀನಿ.
ಹಾ ಹಾ
ಚಂದ್ರು ಮಾಸ್ತರ್ಗೆ ಮಾತಾಡಕ್ಕೆ ಹೆಚ್ಚಿಗೆ ಹಚ್ಚರಿ, ಚಂದ್ರು ಮಾಸ್ತರ್ಗೆ ಮಾತಾಡಕ್ಕೆ ಹೆಚ್ಚಿಗೆ ಹಚ್ಚರಿ.
ಹತ್ರಿ.
ನಾ ಮಾತಾಡಕ್ಕೆ ಕಡಿಮೆ ಮಾಡ್ತೀನಿ. ಬೆಳಗಿನ ಆರು ಗಂಟೆ ಅಲ್ಲ, ನಿಮಗೆ ಯಾವಾಗ ಆನಂದ ಆಗ್ಯದ ನೋಡು ಅವಾಗೆ ಮಂಗಳಾರತಿ ಮಾಡ್ತೀನಿ. ಅಲ್ಲಿ ತನ ಈ ಊರಾಗ ಮಂಗಳಾರತಿ ಮಾಡೋದು ನಿಮ್ಗೆ ಆನಂದ ಅಲ್ಲಿ. ಕೂತ್ ಕೇಳು ಕರ್ತವ್ಯ ನಿಮ್ಮದು ಇವತ್ತ.
ನಿಮ್ಮದು
ಇವತ್ತು ಕೂತ್ ಕೇಳೋ ಕರ್ತವ್ಯ ನಿಮ್ಮದು. ಇವನ ಹೊರಗೆ ಹಚ್ಚಿ ಮಾತು ಹೇಳೋ ಕರ್ತವ್ಯ ಉತ್ನಾಳ ಹುಡುಗದ ಪುಣ್ಯಾತ್ಮರ ಉತ್ನಾಳ ಹುಡುಗದ
ಇಬ್ಬರಿಗೆ ಪ್ರಶ್ನೆ ಮಾಡೋ ಕರ್ತವ್ಯ ನಮ್ಮದು.
ಹಾ ಸತ್ಯಪ್ಪ ಗೌಡ್ರದು ಇಬ್ಬರಿಗೆ ಪ್ರಶ್ನೆ ಹಿಡಿದು.
ಮಾಡ್ರಿ ಗೌಡ್ರ.
ಹಾ
ಯಥಾಪಡ ನುಡು ಚಾಲ ಹಾಡಿ ನಮ್ಮ ಸರ್ಜೋಡಿಸ್.
ಹಾಡಿ
ನೀ ಹಿಂಗ್ಯಾಕೆ ಮಾತಾಡತ್ತಿದಿ?
ಹೆಂಗ್ರಿಪ್ಪ?
ಏಯ್ ಯಾರು ಹುಚ್ಚದಿದು ಗೌಡ್ರ?
ಹಾ ಹಾ
ಒಂದ್ ಜರ ಈ ಕಡೆ ಲಕ್ಷ ಇಡ್ರಿ ಗೌಡ್ರ. ಗೌಡ್ರ ಒಂದ್ ಜರ ಈ ಕಡೆ ಲಕ್ಷ ಇಡ್ರಿ. ಮನುಷ್ಯ ನಾವು ಮಾತಾಡಕತ್ತಿದ್ದೆ ಅಂದ್ರೆ ನನ್ನ ಮಗ್ಳು ಮಾತಾಡೋ ಹೆಂಗ ಮಾತಾಡ್ಬೇಕಂತ ಕೇಳಿದ್ರ ಮಾತು ಜೋಡ್ನಾಕ ಹತ್ತಿ ಮಾತು ಹೇಳ್ಬೇಕ.
ಹೌದು, ಹೆಂಗ್ ಮಾತಾಡ್ಬೇಕು? ಹೌದು ಹೌದು.
ಇದು ಎಲ್ಲ ಬಿಟ್ಟಿರಿ. ಇವರಿಬ್ರು ಕೂಡಿ ಏನ್ ಗೌಡ್ರ ನನಗೆ ದಾಂತಿ ಹಿಡ್ಸಾಕತ್ತಾರೆ.
ಹಾ
ಇವ ಏನದ ನೋಡ್ರಿ ಗೌಡ್ರ, ಪೂರಾ ಹುಚ್ಚುನೂ ಅಲ್ಲ, ಪೂರಾ ಶಾಣೆನೂ ಇಲ್ಲ.
ಹುಚ್ಚುನು ಅಲ್ಲ, ಹಾ ಹಾ ಹಿಂಗ್ಯಾಕೆ ಇದನ್ರಿವ?
ಪೂರಾ ಶಾಣೆ ಇದ್ದಂದ್ರೆ ಅವ್ನಿಗೆ ಹೇಳೋದು ಹತ್ತುದಿಲ್ಲ.
ಹಾ ಪೂರ ಶಾಣೆ ಇದ್ರ
ಪೂರಾ ಹುಚ್ಚಿದ್ದಂದ್ರೆ ತಿಳಿಸಿ ಹೇಳಕ್ ಬರ್ತದ.
ಅವ ಏನು ಎಲ್ಲಮ್ಮನ ಭಕ್ತ ಇರ್ಬೇಕು ನನ್ನ ಲೆಕ್ಕ.
ಬರ್ತದ.
ಇಲ್ರಿ ಗೌಡ್ರ, ಇವ ಅರುಚದನತ್ತೀನಿ ನಾನು.
ಹಾ ಯಾಕೆ ತಾರಿಪ್ಪ ರುಚಿ?
ಯಾಕೆ ಅರುಚತನ ಯಾಕೆ ಅರುಚತನ ಅಂತ ಕೇಳಿದ್ರ, ಅಗಸರವ ಅಗಸರವ ಕತ್ತಿ ಮೇಲೆ ಅರ್ಬಿ ಹೇರ್ಕೊಂಡ ಹೊಳಿಗೆ ಒಗಿಲಾಕ ಹೊಂಟಿದ್ದವ.
ಹಾ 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 ಅಗಸ್ರಾವ ಹೋಗಿಲ್ಲ ಹೊಳಿಗೆ.
ಹೊಳಿಗೆ ಕತ್ತಿ ಮೇಲೆ ಅರ್ಬಿ ಹೇರ್ಕೊಂಡು ಒಗಿಲಾಕ ಹೊಂಟಿದ್ದ. ಅವ್ರ ಮನ್ಯಾಗ ಹಿರಿಯರು ಒಂದ ರತ್ನದ ಹಳ್ಳ ಇಟ್ಟಿದ್ರು ಮನ್ಯಾಗ.
ಹಾ ರತ್ನದ ಹಳ್ಳ.
ರತ್ನದ ಹಳ್ಳ ಅದನ್ನು ತಗೊಂಡು ಕತ್ತಿ ಕೊಳ್ಳಾಗ ಕಟ್ಟಿದ್ದವ.
ಹಾ ಏನ್ ಮಾಡ್ದ್ರಿ? ರತ್ನದ ಹಳ್ಳ
ರತ್ನ ಅದರ ಬೆಲೆ ಅವನಿಗೆ ಗುರುತಿಲ್ಲ, ಹುಚ್ಚ.
ಹುಚ್ಚ ಅರುಚ್ಚ.
ಅದರ ಬೆಲೆ ಅವನಿಗೆ ಗೊತ್ತಿಲ್ಲ. ಕತ್ತಿ ಕೊಳ್ಳಾಗ ಕಟ್ಟಿದ ಪುಣ್ಯಾತ್ಮರು ಇದೆಲ್ಲರೂ ಲಕ್ಷ ಇಟ್ಟು ಕೇಳ್ರಿ.
ಹೌದು ಹೌದು.
ಆ ಕತ್ತಿ ಹೊಡ್ಕೊಂಡು ಅರ್ಬಿ ಮ್ಯಾಲ ಹೇರ್ಕೊಂಡು ಹೊಂಟಿದ್ದ.
ಹಾ
ದಾರ್ಯಾಗ ಒಬ್ಬ ಪತ್ತಾರ ಅದನ್ನು ನೋಡ್ದ.
ಹಾ ಹಾ ರತ್ ಯಾನಂದ
ನೋಡಿ ಪತ್ತಾರಂದ, ಏ ಆ ಕತ್ತಿ ಕೊಳ್ಳಾಗ ಕಟ್ಟಿಲ್ಲ ಅದನ್ನ ಕೊಡ್ತಿದೇನೋ ಅಂತ ಕೇಳ್ದ.
ಕೊಡ್ತೀಯನೋ ಹಳ್ಳದನ?
ಅವಾಗ ಅವ ಅಂದ, ಕೊಡ್ತೀನಲ್ಲ ಅಂದವ.
ಹಾ ಹಾ
ಮತ್ತ ಅದಕ್ಕೆ ರೇಟ್ ಹೇಳ್ ಹೇಳ್ ಹೇಳಂದವ.
ಹೌದು.
ಅವಾಗ ಅವ ಏನಂದ್ರೆ ಅಗಸ್ರವ, ನನಗೆ ರೇಟ ಪಟ್ಟ ಗೊತ್ತಾಗಂಗಿಲ್ಲ, ನೀನೇ ಬೇಡ ಅಂದವ.
ಯಾನಂದ್ರಿ? ನೀನೇ ನೋಡಿದಿ, ನೀನೇ ಬೇಡು.
ನೀನೇ ಬೇಡ ಅಂದ ಕೂಡಲೇ ಗೌಡ್ರ ಅವ ಪತ್ತಾರವ ಏನಂದತ್ತ, ಶಂಬರ್ ರೂಪಾಯಿ ಕೊಡ್ತೀನಿ ನೋಡಿ ಕೊಡ್ತೀಯ ಏನಂದತ್ತ.
ಯಾನಂದ್ರಿ? ಹಾ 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 ಯಾನಂದ?
ಅವಾಗ ಇವ ಅಗಸ್ರ ಬಂದ, ಏ ನಮ್ಮ ಮನ್ಯಾಗ ಭಾಳ ದಿನದ ಹಿರಿಯರು ಇಟ್ಟಿದ್ರು, ಅದನ್ನ ಕಟ್ಟಿದ ಶಂಬರ್ ರೂಪಾಯಿಗೆ ನಾ ಕೊಡಂಗಿಲ್ಲ ಅಂದವ.
ಹೌದು ಹೌದು ಹೌದು.
ಕೊಡಂಗಿಲ್ಲ ಅಂದ್ರೆ ತೊಗೊಂಡು ಹೋಗಿ ಮಗನ ಅಂದೇವು ಪತ್ತಾರ.
ಹಾ ಹಾ ಹಾ
ಹೊಳ್ಳಿ ಕತ್ತಿ ಹೊಡ್ಕೊಂಡು ಹೋಗಿ ಹೊಳಿಗೆ ಒಯ್ದ ಅರ್ಬಿ ಎಲ್ಲ ತೊಳ್ಕೊಂಡ ಕತ್ತಿ ಮೇಲೆ ಹೇರ್ಕೊಂಡು ಹೊಳ್ಳಿ ಬರ್ತಿದ್ದ.
ಹಾ ಹೌದು.
ಅಲ್ಲೊಬ್ಬ ಪತ್ತಾರ ಇವನಿಗೆ ಭೇಟಿ ಆದ.
ಮತ್ತೊಬ್ಬ ಪತ್ತಾರ.
ಮತ್ತೊಬ್ಬ ಪತ್ತಾರ ಭೇಟಿ ಆದ. ಮಿಂಚುತ್ತಿತ್ತು ಮಿರಿ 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 ಹೊಡ್ಲಕತ್ತು.
ಹೌದು.
ಏ ಆ ಕತ್ತಿ ಕೊಳ್ಳ ಕಟ್ಟಿದ ಅದನ್ನ ಕೊಡ್ತಿದ್ದೇನೋ ಅಂತ ಕೇಳ್ದ.
ಅವಾಗ ಏನಂದ್ರಿ?
ಅವಾಗಂದವ ಕೊಡ್ತಿ ಕೊಡ್ತೀನಲ್ಲ ಅಂದವ.
ಹಾ ಹೌದು ಹೌದು.
ಏನ್ ಹೇಳ್ತ ರೇಟ್ ಅಂದವ.
ಹಾ
ನಾ ಹೇಳಂಗಿಲ್ಲ, ನೀನೇ ಬೇಡ ಅಂದವ.
ಹೌದು.
ಅವಾಗ ಅವ ಅಂದ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಇದಕ್ಕಂದವ.
ರತ್ನದ ಹಳ್ಳಿಗೆ
ಇಪ್ಪತ್ತೈದು ಸಾವಿರ ಕೊಡ್ತೀನಿ ಅಂದ ಕೂಡ ಇದು ತಿಳ್ಕೋತ ಯಾರು ಅಗಸರವ ತಿಳ್ಕೊಂಡ.
ಯಾರು? ಹಾ ಹಾ.
ಅವ ಬರೇ ನೂರು ರೂಪಾಯಿಗೆ ಬೇಡಿದ್ದ, ಇವ ಇಪ್ಪತ್ತೈದು ಸಾವಿರಕ್ಕೆ ಬೇಡನಂದ್ರ ತಗೋ ಇದನ್ನ ಹಳ್ಳ ತಿಳ್ಕೊಂಡು ಬಿಚ್ಚಿ ಕೊಟ್ಬಿಟ್ಟು ಬಿಚ್ಚಿ ಕೊಟ್ಟ.
ಬೇಡಿದ್ದ. ಹೌದು ಹೌದು ಹೌದು.
ಕಾಲೇ ಕತ್ತಿ ಹೊಡ್ಕೊಂಡು ಬರ್ತಿದ್ದ.
ಬರ್ತಿದ್ದ.
ಬರೋದ್ರಾಗ ಇದು ಮಗ ಕಾಯ್ಕೋತ ನಿಂತಿತ್ತು ನೋಡ್ರಿ. ಮತ್ತೆ ಪತ್ತಾರ ದಾರ್ಯಾಗ ದಾರ್ಯಾಗ ಕಾಯ್ಕೋತ ನಿಂತಿದ್ದ.
ದಾರ್ಯಾಗ
ಕತ್ತಿ ಸೆನೆದಾಗ ಬತ್ತು.
ಬತ್ತು.
ಏ ಆ ಕತ್ತಿ ಕೊಳ್ಳ ಕಟ್ಟಿದ್ರು ಅದು ಎಲ್ಲಿ ಅಂತ ಕೇಳ್ದ.
ಎಲ್ಲಿಟ್ಟೋತಮ್ಮ ಅದನ್ನ?
ಅವ ಅಗಸ್ರ ಹೇಳ್ದ, ದಾರ್ಯಾಗ ಒಬ್ಬ ಪತ್ತಾರ ಬೆಟ್ಟದ ಕೊಟ್ನೆಲ್ಲ ಅಂದವು.
ಹಾ ಕೊಟ್ನಲ್ಲ.
ಏಟು ಕೊಟ್ಟು?
ಹಾ ಹಾ
ಇಪ್ಪತ್ತೈದು ಸಾವಿರ ಕೊಟ್ಟಿನ ಅಂದವು.
ಹಾ ಹಾ ಹಾ.
ಏನಂದತ್ರಿ ಪತ್ತಾರ?
ಏನಂತ್ರಿ?
ಏ ಕತ್ತಿ ಸುಳಿ ಮಗನೇ ಅಂದವು.
ಏ ಕತ್ತೆ ಸುಳಿ ಮಗನೇ.
ಕತ್ತಿ ಯಾರು ನನಗ?
ಇಲ್ಲ ಅವಂಗಂದಾನ್ರಿ ಅವ, ನಿಮಗೆ ಯಾಕಲ್ಲಿ?
ಏ ಕತ್ತಿ ಸುಳಿ ಮಗನೇ, ಒಂದು ಕೋಟಿ ರೂಪಾಯಿ ಬಾಳುವಂತ ವಜ್ರ ಹಳ್ಳಿತ್ತಲ್ಲ ಹುಚ್ಚು ಸುಳಿ ಮಗನ, ಬರೇ ಇಪ್ಪತ್ತೈದು ಸಾವಿರಕ್ಕೆ ಮಾರ್ದಲ್ವೋ ಕತ್ತಿ ಸುಳಿ ಮಗನ ಅಂದ.
ಹಾ ಹಾ. ಹೌದು. ಅವ ಏನಂದನ್ರಿಪ್ಪ?
ಅವಾಗ ಅಗಸ್ರ ಒಂದತ್ರಿ, ಏ ಊರ ಕತ್ತಿ ಸುಳಿ ಮಗನ ಅಂದತ್ತವ.
ಏನಂದತ್ರಿ?
ನೀ ಮೊದಲ ಕಾಯ್ತಿ ಸೋಳ ಮಗನ ಮೊದ್ಲ ಬೇಡ್ಬೇಕಿಲ್ಲ.
ಕತ್ತಿ ಸುಳಿ ಮಗನ ಕೋಟಿ ರೂಪಾಯಿಗೆ ಮಾರ್ತತ್ ಬಾಯಿಲಿ ಹೇಳ್ತೀನಿ, ಅಂತದ್ ಬರೇ ಶಂಬರ್ ರೂಪಾಯಿಗೆ ಬೇಡಿದಲು ಕತ್ತಿ ಸುಳಿ ಮಗನ, ನೀ ಕತ್ತಿ ಸುಳಿ ಮಗನ, ನಾ ಕತ್ತಿ ಸುಳಿ ಮಗನ.
ಹಾ ಹಾ ಹಾ. ಹೇಳ್ತಿದ್ದಿ. ಹೌದು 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 ಹೌದು.
ಯಾವಾಗಲೂ ಮನುಷ್ಯ ತಿಳ್ಕೊಂಡ ವಿಚಾರ ಮಾಡಿ ಮಾತುಗಳನ್ನ ಹೇಳಬೇಕ.
ಹಾ ಹಾ. ಮಾಡಬೇಕು. ಹೌದು ಹೌದು ಹೌದು.
ಪಕ್ಕ ಶಾಣ್ಯರೇ ಆಗ್ಬೇಕ, ಬೇಕಾರ ಹುಚ್ಚರೇ ಆಗ್ಬೇಕ.
ಪಕ್ಕ ಹುಚ್ಚರೇ ಆಗ್ಬೇಕು. ಹೌದು.
ಅರವುಚ್ಚಾಗಿ ಮಾತುಗಳನ್ನ ಹೇಳಬಾರ್ದು.
ಹೇಳಬಾರ್ದು.
ರೇವಣ ಸಿದ್ಧ ತಿಳ್ಕೊಂಡು ನನ್ನ ಜೋಡಿ
ಹಾ ಹಾ.
ಹೌದು ಹೌದು ಹೌದು.
ಇನ್ನೊಮ್ಮೆ ಹುಷಾರಿದಿಂದಿರು.
ಇರು.
ಯಾಕಂತ ಕೇಳಿದ್ರೆ ಬಹಳ ಒಳ್ಳೆ ಕಲಾವಿದರು ಅದಾರ.
ಹೌದು.
ಎಂದ ವಾದ ಒಂದ ಅಗಲೋದು, ಇನ್ನೊಂದು ಕೂಡೋದು.
ಪಾದ ಅಗಲುದು ಕೂಡು. ಹೌದು
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಸೊನಾಳ ಹನುಮಂತಗೌಡನ ಮರಿ ಉತ್ನಾಳ ಪರಸುವದ.
ಹೌದು
ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟೆ ತಾಲೂಕು ಬಸವನ ಸಂಗೊಳ್ಳಿಗೆ ಮಹಾರಾಜರ ಮರಿ ಮುರುಘಾನೂರು ಚಂದ್ರು ಮಾಸ್ತರದ.
ಹೌದು ಹೌದು ಹೌದು.
ಎಂದ ಎರಡೂಕ ಕುಸ್ತಿ ಮಾತ್ರ ಗನಮುಡು ನಡೀತದ. ನಡಬರಕ ಜಜ್ಮೆಂಟ್ ನಮ್ಮ ಗೌಡ್ರದಾರ.
ಹಾ ಹಾ.
ನೀವು ಯಾರೋ ದಾಂಡ್ಲಿ ಮಾಡಬ್ಯಾಡ್ರಿ.
ಹೌದ್.
ಒಟ್ಟ ಹೊರಗಲ್ಗೆ ಹಚ್ಚದ ತಿಳಿಯದ, ಹೊರಗಲ್ಗೆ ಹಚ್ಚಲಾರ್ದ ಇವತ್ತು ಈ ಊರಾಗ ನಾವು ಬಿಡುವುದೇ ಇಲ್ಲ.
ಇಲ್ಲ.
ಅದ ಪಡುಗಾಳ ಬೀಸಿ ದಾಟಿ ಹೋತ ಇನ್ನೇನು ಬೆಳ್ತಕ್ಕ ದಂಗ ಆಗಲ್ಲ ಚಾಲು.
ಹ ಇರ್ಲಿ. ಅದಕ್ಕೆ ಎನ್ನ ಬಹಳ.